Hi, hello, welcome back our YouTube channel. ನಾವು ಇವತ್ತು ಮಾಡ್ತಾ ಇರೋವಂಥದ್ದು ಮೆಂತ್ಯ ಸೊಪ್ಪಿನ ಬಾತು, ಮೆಂತ್ಯ ಬಾತು. ಅದಕ್ಕೆ ಬೇಕಾಗಿರೋಂಥ ಐಟಮ್ ನೋಡಿ ಇಲ್ಲಿ: ಟೊಮೆಟೊ, ಮೆಂತ್ಯ ಸೊಪ್ಪು, ಅರಿಶಿನ ಪುಡಿ, ಶುಂಠಿ, ಕರಿಬೇವು, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಬಾತ್ನೆಲೆ, ಗರಂ ಮಸಾಲ, ಉಪ್ಪು, ಧನಿಯಾ ಪೌಡರ್, ಎಣ್ಣೆ. ಇದಕ್ಕೆ ಒಂದು ಅಂತ ಆರಿಸ್ಕೊಳ್ಳೋಣ. ಅದಕ್ಕೆ ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ, ಹಾಗೆ 2 ಮೆಣಸಿನ್ಕಾಯಿ, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ಒಂದು ರೌಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಂಡಾಗ ಈ ಥರ ಇರುತ್ತೆ. ಅದಾದಮೇಲೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಚಕ್ಕೆ, ಲವಂಗ, ಬಾತ್ನೆಲೆ ಇದ್ದರೆ ಸೋಂಪು ಕಾಳು, ಅದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಬೆಂದಮೇಲೆ ಕರಿಬೇವು, ಮೆಣಸಿನ ತಳ್ಳು, ಒಣಮೆಣಸಿನ ತಳ್ಳು, ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಟೊಮೊಟೊ ಮಿಕ್ಸ್ ಮಾಡ್ಕೊಳ್ಳೋದು. ಟೊಮೊಟೊ ಒಂದು ಸ್ವಲ್ಪ ಬೆಂದ ಮೇಲೆ ನಾವೇನು ರುಬ್ಕೊಂಡಿದ್ವಿ ಆ ಮಸಾಲೆನ ಹಾಕ್ಕೊಳ್ಳೋದು. ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ಳೋದು. ಇದೊಂದು ಸ್ವಲ್ಪ ಬೆಂದ ಮೇಲೆ ನಾವೇನು ತೊಗೊಂಡಿರ್ತೀವಿ ಸೊಪ್ಪು, ಆ ಸೊಪ್ಪನ್ನ ಚೆನ್ನಾಗಿ ತೊಳೆದಿರಬೇಕು, ಇಲ್ಲಾಂದರೆ ಕೈ ಬಂದಿರುತ್ತೆ. ಅದನ್ನು ಹಾಕ್ಕೊಳ್ಳೋದು. ಅದೊಂದು ಸ್ವಲ್ಪ ಬೆಂದ ಮೇಲೆ ಗರಂ ಮಸಾಲ, ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಇದೆಲ್ಲನ ಹಾಕ್ಕೊಂಡು ಮತ್ತೆ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೆಂದಷ್ಟು ಇದಾಗುತ್ತೆ. ನಾವು ಒಂದು ಲೋಟ ಅಕ್ಕಿ ತೊಗೊಂಡಿದ್ವಿ, ಅದಕ್ಕೆ 2 ಲೋಟ ನೀರು ಹಾಕ್ತಾಯಿದ್ದೀವಿ. ನೀವು ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ನೀವು ಎಷ್ಟು ತಗೋತೀರ ಅಕ್ಕಿ ಅದಕ್ಕೆ ಡಬಲ್ ನೀರು. ಒಂದು ಲೋಟ ತಗೊಂಡ್ರೆ 2 ಲೋಟ ನೀರು, 2 ಲೋಟ ತೊಗೊಂಡ್ರೆ 4 ಲೋಟ ನೀರು, ಈ ಥರ ಅಳತೆ ಮಾಡ್ಕೊಳ್ಳೋದು. ಇದೊಂದು ಸ್ವಲ್ಪ ಕುದಿ ಬಂದ ಮೇಲೆ ಅಕ್ಕಿ ಹಾಕೊಳ್ಳೋಣ. ಅದಾದಮೇಲೆ ವಿಷಲ್, 2 ವಿಷಲ್ ಹಾಕಿಸ್ಕೊಂಡ್ರೆ ಸಾಕು, ಬಾತ್ ರೆಡಿಯಾಗಿರುತ್ತೆ. ಇದೆಲ್ಲ ಆರಾದಮೇಲೆ ತಟ್ಟೆಗೆ ಹಾಕ್ಕೊಂಡು ಜಡಿಯೋದು.